Bagalkot ಜಿಲ್ಲೆಯಲ್ಲಿ ನಡೆದ ಈ ಘಟನೆ ಇಡೀ ಉತ್ತರ ಕರ್ನಾಟಕವನ್ನೇ ಬೆಚ್ಚಿ ಬೀಳಿಸಿದೆ. ಮೂರು ಮುಗ್ಧ ಮಕ್ಕಳ ಪ್ರಾಣ ಕಳೆದುಕೊಂಡಿರುವುದು ಎಲ್ಲರ ಮನಸ್ಸನ್ನ ಕಲಕಿದೆ. ಬಾಗಲಕೋಟೆ ಜಿಲ್ಲೆಯ Badami ತಾಲೂಕಿನ ಹಿರೇಮುಚ್ಚಳಗುಡ್ಡ ಗ್ರಾಮದಲ್ಲಿ ಅತ್ಯಂತ ದುಃಖಕರ ಘಟನೆ ನಡೆದಿದೆ. ಕೌಟುಂಬಿಕ ಕಲಹದ ಹಿನ್ನೆಲೆ ಮೂರು ಪುಟ್ಟ ಮಕ್ಕಳನ್ನ ಸ್ವಂತ ತಾಯಿಯೇ ಕೊಲೆಗೈದಿರುವ ಶಂಕೆ ವ್ಯಕ್ತವಾಗಿದೆ. ರವಿವಾರ ಬೆಳಕಿಗೆ ಬಂದಿದೆ. ಮೃತಪಟ್ಟ ಮಕ್ಕಳು ಐದು ವರ್ಷದ ಸಮೃದ್ಧಿ, ನಾಲ್ಕು ವರ್ಷದ ಪ್ರೀತಂ ಮತ್ತು ಎರಡು ವರ್ಷದ ಸುಕ್ಷಿತ್ ಎಂದು ತಿಳಿದು ಬಂದಿದೆ. ಮನೆಯೊಳಗೆ ಈ ದುರ್ಘಟನೆ ನಡೆದಿದ್ದು ಮಕ್ಕಳ ಪ್ರಾಣ ಉಳಿಸಲಾಗದೆ ಹೋಗಿರುವುದು ನೋಡುಗರ ಎದೆಯನ್ನೇ ನಡುಗಿಸಿದೆ. ಘಟನೆಯ ನಂತರ ತಾಯಿ ಡೀಸೆಲ್ ಕುಡಿದು ಸಾವಿಗೆ ಯತ್ನಿಸಿದ್ದಾಳೆ ಎನ್ನಲಾಗಿದ್ದು, ಗಂಭೀರ ಸ್ಥಿತಿಯಲ್ಲಿ ಬಾಗಲಕೋಟೆಯ ಖಾಸಗಿ ಕೆಲುಡಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಚಿಂತಾಜನಕ ಸ್ಥಿತಿಯಲ್ಲಿದ್ದಾಳೆ. ಪ್ರಾಥಮಿಕ ಮಾಹಿತಿಯ ಪ್ರಕಾರ ಕೌಟುಂಬಿಕ ಕಲಹ ಮತ್ತು ಅತ್ತೆ ಸೊಸೆಯ ನಡುವಿನ ಮನಸ್ತಾಪ ಈ ದುರಂತಕ್ಕೆ ಕಾರಣವಾಗಿರಬಹುದು ಎನ್ನಲಾಗಿದೆ. ಆದರೆ ನಿಖರ ಕಾರಣ ಪೊಲೀಸ್ ತನಿಖೆಯ ನಂತರವಷ್ಟೇ ಸ್ಪಷ್ಟವಾಗಲಿದೆ. ಘಟನೆಯ ಸುದ್ದಿ ತಿಳಿಯುತ್ತಿದ್ದಂತೆ ಹಿರೇಮುಚ್ಚಳಗುಡ್ಡ ಗ್ರಾಮದಲ್ಲಿ ಶೋಕದ ವಾತಾವರಣ ನಿರ್ಮಾಣವಾಗಿದೆ. ಮುಗ್ಧ ಮಕ್ಕಳ ಪ್ರಾಣ ಹೋದ ವಿಚಾರ ಗ್ರಾಮಸ್ಥರಲ್ಲಿ ತೀವ್ರ ನೋವು ಮತ್ತು ಆಕ್ರೋಶ ಮೂಡಿಸಿದೆ. Badami ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮಕ್ಕಳ ಮೃತದೇಹಗಳನ್ನು ಮರಣೋತ್ತರ ಪರೀಕ್ಷೆಗೆ ರವಾನಿಸಲಾಗಿದೆ. Badami ಸರ್ಕಾರಿ ಆಸ್ಪತ್ರೆ ಮುಂದೆ ಕುಟುಂಬಸ್ಥರ ಆಕ್ರಂದನ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ತಾಯಿಯ ಹೇಳಿಕೆ ಪಡೆದು ಮುಂದಿನ ತನಿಖೆ ನಡೆಸಲಾಗುತ್ತಿದೆ. ಕೌಟುಂಬಿಕ ಸಮಸ್ಯೆಗಳು ಇಂತಹ ದುರಂತಗಳಿಗೆ ದಾರಿ ಮಾಡಿಕೊಡದಂತೆ ಸಮಾಜ ಎಚ್ಚರಿಕೆಯಿಂದ ಇರಬೇಕಿದೆ. ಈ ದುರ್ಘಟನೆ ಮಾನವೀಯತೆಗೆ ದೊಡ್ಡ ಪ್ರಶ್ನೆ ಎಸಗಿದೆ. ವರದಿಗಾರ Y H Valikar, Kanaka T V, Bagalkot.
ನಾ ಎಲ್ಲಿಗಾರ ಹೋಗಿ ಬಂದ ನನ್ನ ಮೊಮ್ಮಕ್ಕಳಿಗೆ ನಾ ಏನಾರು ತಿನ್ನಾಕ್ತೋ ಅದ್ರ ಮನೆಗೆ ಮೊದ್ಲೇ ಕಚ್ಚ ಕಡೆ ಮನೆ ಕೊಟ್ಟು ಬಂದು ನನ್ನ ಮಕ್ಕಳಿಗೆ ಕೊಡಿ. ನನ್ನ ಮಕ್ಕಳೇ ಮಂಗಳೂರಿಂದ ನನ್ಗೆ ಹಣ್ಣು ತಿಂಡಿ ತೊಗೊಂಬಂದ್ರ ಮೊದ್ಲೇ ಅವ್ರಿಗೆ ಬ್ಯಾರೆ ಕಟ್ಟಿಸ್ಕೊಂಡ್ ನನ್ನ ಮನೆ ನನ್ನ ಮಕ್ಳಿಗೆ ಬ್ಯಾರೆ ಕಟ್ಟಿಸ್ಕೊಂಡ್ ಬರ್ತಿದ್ನು. ನನ್ನ ಮಕ್ಕಳು ನನಗೆ ಎಷ್ಟ ಬರ್ಲ್ರಿ ನನ್ನ ಮಕ್ಕಳು. ನಾ ಏನ್ ಹುಡುಕೂನೆ ನನ್ನ ಮಕ್ಕಳು.
ನನ್ನ ಮಕ್ಕಳು.
ಕೈ ಬಿಟ್ಟಾರು.
ನನ್ನ ನನ್ನ ನಮ್ಮ ನಮ್ಮ ಮನೆ ಬಾ ಅಂದ್ರೆ ಮೊಮ್ಮಗಳ ಮಾರಿ ನೋಡಕ್ ಬಿಡ್ತಿದ್ದಿಲ್ಲ.
ನಿನಗ ಎಷ್ಟು ಇದನ್ ಮಾಡ್ತಿದ್ದಿ? ಯಾರು ಹೇಳಿದ್ರು ನಿನಗೀಗ? ಹುಚ್ಚಿ.
ದುಡ್ಸಾಡ್ಬೇಡ್ರಿ, ಮುಂದಕ್ಕೆ ಹೋಯ್ತಾರೆ. ಏನ ದುಡ್ಸಾಡ್ಬೇಡ್ರಿ, ಮುಂದಕ್ಕೆ ಹೋಗ್ತಾರ. ಮುಂದಕ್ಕೆ ಹೋಗ್ತಾರ, ಮುಂದಕ್ಕೆ ಹೋಗ್ತಾರ, ದುಡ್ಸಾಡ್ಬೇಡ್ರಿ. ಅಮರ ಒತ್ಬೇಡ್ರಿ, ಮುಂದಕ್ಕೆ ಹೋಗ್ತಾರ, ತುದಿಗೆ ಅದಾರ.
ಕುಂದ್ರ ನೀವಾರ ಕುಂದ್ರಿ, ಮುಂದಾರ ಮುಂದಾರ ಕುಂದ್ರಿ.
ಒತ್ಬೇಡ್ರಿ, ಮುಂದೆ ಜಾಗ ಇಲ್ಲ. ಒತ್ಬೇಡ್ರಿ, ಒತ್ಬೇಡ್ರಿ, ಮುಂದೆ ತುದಿಗೆ ಅದಾರ ಅವರು, ಕಾಲ್ ಜಾರಿದ್ರೆ ಸೀತು.
ಏನ್ ಪಾಪ ಮಾಡಿದ್ರಿ? ಇಂತಾದ ಬೇಡದ್ರಿ. ತಳ ಕುಂದ್ರಿ ನೀವು, ತಳಗರ ಯವ್ವ. ಯವ್ವ.
ನಮ್ಮ ಮಕ್ಕಳು ಯಪ್ಪ, ಒಂದಕ್ಕಿಂತ ಚೆನ್ನಾಗಿರ್ಬೋದು ಯಪ್ಪ. ಇಂತಲ್ಲಿಟ್ಟು ಬೆಳೆದಿದ್ದೆ, ಹಂಗಾತ ಮರಿ ಆಗ್ಬಿಡ್ತಾನೋ ಯಪ್ಪ. ನನ್ನ ಮರಿನ ಆತ್ ನನ್ನ ಜೀವನ.
ನನ್ನ ಕೂಸ ಯವ್ವ, ನನ್ನ ಕೂಸ ಯಪ್ಪ.
ಇರ್ಲಪ್ಪ, ಧೈರ್ಯ ಧೈರ್ಯ ತಗೋಯಪ್ಪ, ಧೈರ್ಯ ತಗೋಯಪ್ಪ.
ಯವ್ವ, ಏನು ಧೈರ್ಯ ತಗೊಳದ ಯವ್ವ, ಮಕ್ಕಳ ಯವ್ವ.
ಮೆಲಗಾಕ ಅಣ್ಣ ಮಾಡು ನನ್ನ ಮಕ್ಕಳು ಯಪ್ಪ.